ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್.
ಸರ್, ಇದು TATA Ace HT ಒಂದು ಕಳ್ಸ್ಕೊಡಿದ್ರಲ್ಲ ಬೇರೆ ಗಾಡಿ?
ಹಾಂ, ಹೌದು ಸರ್, ಹೌದು. 2014 ಮಾಡಲ್ ಸರ್ ಅದು.
14 ಮಾಡಲ್ ಇದು?
ಹಾಂ, ಹೌದು ಸರ್.
ಬಿಸ್ಕೆಟ್ ಕಲರು?
ಹಾಂ, ಬಿಸ್ಕೆಟ್ ಕಲರ್ ಸರ್.
ಇದು ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
ಸರ್, ಇದು ನಾಲ್ಕನೇ ಓನರ್ನಾಗಿದೆ ಸರ್.
ನಾಲ್ಕು ಓನರ್ ಆಗಿದಾರಾ?
ಹಾಂ ಸರ್.
ಈ ಗಾಡಿದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇದ್ರ ಪಾಸಿಂಗ್, ಇದು ಪಾಸಿಂಗ್ FC ಒಂದು ವರ್ಷ ಇದೆ ಸರ್. ಆಮೇಲೆ ಸರ್, ಈಗ ಇನ್ಸೂರೆನ್ಸ್ ಇನ್ನೊಂದು 4 ತಿಂಗಳು ಇದೆ ಸರ್.
4 ತಿಂಗಳಿದೆಯಾ?
ಹಾಂ ಸರ್.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಲೋನ್ ಗೀನ್ ಏನಿಲ್ಲ?
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ಇದು 1.45 ಆಗಿದೆ ಸರ್.
1,45,000 ಹೊಡಿದ್ಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
HT ಅಲ್ವಾ ಇದು ಟಾಟಾ ಏಸ್?
ಹಾಂ, HD sir, ಹೌದು.
HD, okay. ಎಷ್ಟು ಬರ್ತದೆ ಮೈಲೇಜ್ ಇದು?
ಇದು ಒಂದು 20 ಕೊಡ್ತೀವಿ ಸರ್.
20 ಕೊಡ್ತದಾ?
ಹಾಂ ಸರ್.
ಒಂದು 18 ಮ್ಯಾಕ್ಸಿಮಮ್ ಬರ್ತದಲ್ಲ, 18?
ಹಾಂ, 18 ಅಂತೂ ಮಿನಿಮಮ್ ಕೊಡ್ತೇವೆ ಸರ್.
ಕೊಡ್ತದೆ. ಲೊಕೇಶನ್ ಎಲ್ಲ ಐತನ ಇದು ಗಾಡಿ?
ಇದು ಕಲಘಟಗಿ ತಾಲೂಕ್ ಸರ್. ಜಿಲ್ಲಾ ಧಾರವಾಡ. ದಂಡಲಗಟ್ಟಿ ಅಂತೇಳಿ ಹಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದಕ್ಕೆ 2.80 ಸರ್.
ಎಷ್ಟು ಹೇಳ್ತೀರಣ್ಣ?
2.80 ಸರ್.
2,80,000.
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಒಂದು 5,000 ಕಮ್ಮಿ ಮಾಡಿ ಕೊಡೋಣ ಸರ್.
ಒಂದು 5,000 ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟಂದ್ರೆ ಇದು?
2014 ಸರ್.
2014. ಓನರು?
ಓನರ್ ನಾಲ್ಕನೇ ಓನರ್ ಸರ್.
ಓನರ್ ನಾಲ್ಕು ಓನರ್ ಆಗಿದ್ದಾರೆ.
ಹಾಂ, ತೊಗೊಂಡ್ರೆ ಐದನೇದವ್ರು.
ಓಕೆ, 2,75,000 ಕೊಡ್ತೀರಾ ಫೈನಲ್?
ಆಯ್ತು ಸರ್, ಕೊಡ್ತೀನಿ ತೋರಿ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಇಲ್ಲ, ಕೊಡ್ತೀನಿ ಸರ್, ಕೊಡ್ತೀನಿ.
Thank you.
ಹಾಂ ಸರ್, ನಮಸ್ಕಾರ ಸರ್.